ಬರ್ತಕ್ಕಂಥ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯ ಒಂದು ಪೂರ್ವಭಾವಿ ವಿಚಾರಕ್ಕಾಗಿ, ಇನ್ನೊಂದು ಮೊನ್ನೆ ನಡೆದಂಥ Bijapur ದ ಶಾಸಕರಾದಂಥ ಬಸನಗೌಡ ಪಾಟೀಲ್ ಯತ್ನಾಳರ ಉಚ್ಚಾಟನೆಯ ವಿಷಯಗಳ ಬಗ್ಗೆ ಇವತ್ತು ಕೋರ್ ಕಮಿಟಿ ಸಭೆ ಕರೆಯಲಾಗಿತ್ತು. ಈ ಸಭೆಯಲ್ಲಿ ನಾವು ಭಾಗಿಯಾಗಿದ್ದೆವು. ಅದಕ್ಕೆ ಈ ಸಭೆಗೆ ಬಂದಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತವನ್ನು ಕೋರಿ ಈ ಪತ್ರಿಕಾಗೋಷ್ಠಿಯನ್ನು MLC, ಮಾಜಿ MLC ಆದ ಅರುಣ್ ಶಾಪೂರಣ್ಣವರು ತೆಗೆದುಕೊಳ್ತಾರೆ. ಈ ಕಡೆ ಬಂದಿದ್ದಾರೆ.
ಸರ್, ಇವತ್ತು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಕೋರ್ ಕಮಿಟಿ ಸಭೆ ಕರೆಯಲಾಗಿತ್ತು. ಸನ್ಮಾನ್ಯ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಕೋರ್ ಕಮಿಟಿ ಸಭೆ ನಡೆದಿದೆ. ಮೊದಲನೇ ವಿಷಯ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಕುರಿತು, ಅದರ ತಯಾರಿ ಕುರಿತು ಅಧ್ಯಕ್ಷರು ಒಂದು ರೀತಿ ಎಲ್ಲರ ಜೊತೆಗೂ ಚರ್ಚೆ ಮಾಡಿದ್ದಾರೆ. ಕೋರ್ ಕಮಿಟಿಯಲ್ಲಿ ಸಾಕಷ್ಟು ಅದರ ಬಗ್ಗೆ ಚರ್ಚೆ ಆಗಿದೆ. ಇನ್ನೊಂದು ಮಹತ್ವಪೂರ್ಣವಾಗಿರುವಂಥ ವಿಷಯ, ವಿಜಯಪುರದ ಹಾಲಿ ಶಾಸಕರಾಗಿರುವಂಥ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳರ ಉಚ್ಚಾಟನೆ ಕುರಿತು ಏನು ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಕೈಗೊಂಡಿದೆ, ಆ ತೀರ್ಮಾನದ ಕುರಿತು ಕೋರ್ ಕಮಿಟಿಯಲ್ಲಿ ಚರ್ಚೆ ಮಾಡಿ ಒಂದು ನಿರ್ಣಯವನ್ನು ಅಂಗೀಕರಿಸಲಾಗಿದೆ. ಅದನ್ನು ಓದಿ ಹೇಳ್ಬಿಡ್ತೇನೆ ನಿಮಗೆ. ದಿನಾಂಕ 26/3/2025ರಂದು ಬುಧವಾರದಂದು ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಶಿಸ್ತು ಸಮಿತಿಯು ಬಸನಗೌಡ ಪಾಟೀಲ್ Yatnal, ಶಾಸಕರು ವಿಜಯಪುರ ನಗರ, ಕರ್ನಾಟಕ, ಇವರನ್ನು ಮುಂದಿನ 6 ವರ್ಷಗಳವರೆಗೂ ಭಾರತೀಯ ಜನತಾ ಪಾರ್ಟಿಯ ಪ್ರಾಥಮಿಕ ಸದಸ್ಯತ್ವ ಸ್ಥಾನದಿಂದ ಉಚ್ಚಾಟನೆಗೊಳಿಸಿ ಆದೇಶಿಸುತ್ತಾರೆ. ಈ ಆದೇಶವನ್ನು ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಶಿಸ್ತು ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳಾದ ಶ್ರೀ ಓಂ ಪಾಠಕ್ ರವರು ಈ ಅಧಿಕೃತ ಆದೇಶವನ್ನು ಹೊರಡಿಸಿರುತ್ತಾರೆ. ಈ ಅಧಿಕೃತ ಉಚ್ಚಾಟನೆ ಆದೇಶ ಪತ್ರವನ್ನು ಜಿಲ್ಲಾ ಕೋರ್ ಕಮಿಟಿ ಸಭೆಯಲ್ಲಿ ಗೌರವಾನ್ವಿತ ಜಿಲ್ಲಾಧ್ಯಕ್ಷರಾಗಿರುವಂತಹ ಶ್ರೀ ಗುರುಲಿಂಗಪ್ಪ ಅಂಗಡಿಯವರ ಮಂಡಿಸಿದರು. ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಶಿಸ್ತು ಸಮಿತಿಯು ಬಸನಗೌಡ ಪಾಟೀಲ್ Yatnal ಇವರನ್ನು ಮುಂದಿನ 6 ವರ್ಷಗಳವರೆಗೂ ಭಾರತೀಯ ಜನತಾ ಪಾರ್ಟಿಯ ಪ್ರಾಥಮಿಕ ಸದಸ್ಯತ್ವದಿಂದ ಉಚ್ಚಾಟನೆ ಹಾಗೂ ಪಕ್ಷದ ಯಾವುದೇ ಚಟುವಟಿಕೆಯಲ್ಲಿ ಭಾಗವಹಿಸದಂತೆ ನಿರ್ದೇಶಿಸಿದ ವಿಷಯವನ್ನು ಕೋರ್ ಕಮಿಟಿಯಲ್ಲಿ ಚರ್ಚಿಸಲಾಯಿತು. ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಶಿಸ್ತು ಸಮಿತಿ ಹೊರಡಿಸಿದ ಆದೇಶವನ್ನು ಭಾಜಪಾ ವಿಜಯಪುರ ಜಿಲ್ಲೆಯ ಕೋರ್ ಕಮಿಟಿಯಲ್ಲಿ ಸರ್ವಾನುಮತದಿಂದ ಬೆಂಬಲಿಸಿ ಅಂಗೀಕರಿಸಲಾಯಿತು. ಈ ಒಂದು ನಿರ್ಣಯವನ್ನು ಅಂಗೀಕಾರ ಮಾಡಲಾಗಿದೆ. ಈ ವಿಷಯವನ್ನು ತಮ್ಮ ಮೂಲಕ ಇಡೀ ಸಮುದಾಯಕ್ಕೆ, ಜಿಲ್ಲೆಯ ಜನತೆಗೆ ತಿಳಿಪಡಿಸಲಿಕ್ಕೆ ಇಚ್ಛಿಸ್ತೇನೆ.
Yatnal ಅವರ ಬೆಂಬಲಿಗರು ಎಲ್ಲ ವಾಪಸ್ ತಗೊಳ್ಬೇಕು, ಮರುಪರಿಶೀಲನೆ ಮಾಡಬೇಕು ಅಂತೆಲ್ಲ ಬೇಡಿಕೆ ಇಟ್ಟು ಪ್ರತಿಭಟನೆ, ಮತ್ತೆ ನಿಮ್ಮ ರಾಜ್ಯಾಧ್ಯಕ್ಷರು ಮಾಜಿ ಮುಖ್ಯಮಂತ್ರಿಗಳನ್ನ ಭಾವಚಿತ್ರ ಎಲ್ಲ ಇಟ್ಟು ಪ್ರತಿಭಟನೆ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯಗಳು ಏನು?
ಸರ್, ಇದು ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ವಿಷಯಗಳಿಗಾಗಿ ತೆಗೆದುಕೊಂಡ ಕ್ರಮ ಆಗಿದೆ. ಈಗಾಗಲೇ ಹೈಕಮಾಂಡ್ ಕ್ಲೋಸ್ ವಾಚ್ ಮಾಡ್ತಾ ಇದೆ. ಅಖಿಲ ಭಾರತೀಯ ಸ್ತರದಲ್ಲಿ ತೆಗೆದುಕೊಂಡು ಕೇಂದ್ರದ ಶಿಸ್ತು ಸಮಿತಿಯೇ ಎಲ್ಲ ಸಂಗತಿಯನ್ನ ಮಾನಿಟರ್ ಮಾಡ್ತಾ ಇದೆ. ಇಡೀ ಜಿಲ್ಲಾ ಘಟಕ ಕೇಂದ್ರ ಶಿಸ್ತು ಸಮಿತಿಯ ಜೊತೆಗಿದ್ದೀವಿ ಅನ್ನುವಂಥದ್ದನ್ನ ನಾವು ಆಲ್ರೆಡಿ ಹೇಳಿದ್ದೀವಿ. ಆ ಎಲ್ಲ ಸಂಗತಿಗಳ ಕುರಿತು ಕೇಂದ್ರ ಶಿಸ್ತು ಸಮಿತಿ ಸರಿಯಾದಂಥ ನಿರ್ಣಯ ತೆಗೆದುಕೊಳ್ತಾರೆ ಅನ್ನುವಂಥ ವಿಶ್ವಾಸ ಜಿಲ್ಲಾ ಘಟಕಕ್ಕಿದೆ, ತೆಗೆದುಕೊಳ್ತಾರೆ. ಅವರು ಮನ್ನಣೆ ಮಾಡುವಂಥದ್ದು ಕೇಂದ್ರ ಸಮಿತಿ will look after. ಅವ್ರನ್ನ ಸೂಕ್ತ ನಿರ್ಣಯ ತೊಳ್ತಾರೆ ಕೇಂದ್ರದವರು. ಈ ಎಲ್ಲ ಸಂಗತಿಗಳು ಅವ್ರ ಗಮನಕ್ಕಿದೆ.
ಈಗ ಪಂಚಮಸಾಲಿ ಶ್ರೀಗಳು ನಾಳೆ ಡೇಟ್ ಕೊಟ್ಟಿದ್ದಾರೆ, ಡೆಡ್ಲೈನ್ ಕೊಟ್ಟಿದ್ದಾರೆ ಬಿಜೆಪಿಗೆ. ಇಷ್ಟು ನಾಳೆ 30ನೇ ತಾರೀಕಿನ ಒಳಗಡೆ ಕಂಪ್ಲೀಟ್ ಆಗಿ ಅವರು ಹೇಳಬೇಕು, ಇಲ್ಲಾಂದ್ರೆ ಸ್ಪಷ್ಟೀಕರಣ ಅವರು ವಾಪಸ್ ತಗೋಬೇಕು ಅಂತಕ್ಕಂಥ ವಿಚಾರವನ್ನು ಅವರು ಸಮುದಾಯದ ಮುಖಾಂತರ ಇಟ್ಟಿದ್ದಾರೆ.
ಅದರ ಬಗ್ಗೆ ಈಗಾಗಲೇ ಅಲ್ಲಿ ಒಳಗಡೆ ಏನು ಚರ್ಚೆ ನಡೆದಿದೆ ಅನ್ನುವಂಥದ್ದು ಮಾಧ್ಯಮಗಳೇ ನೀವೆಲ್ಲರೂ ಪ್ರಕಟ ಮಾಡಿದಿರಿ ಆ ಇಡೀ ಸಂಗತಿಯನ್ನು. ಆದರೆ ನಂದು ಒಂದೇ ಒಂದು ವಿನಂತಿ ಮಾಡ್ಕೊಳ್ತೇನೆ. ಇದೊಂದು ರಾಜಕೀಯ ನಿರ್ಣಯ, ಒಂದು ರಾಜಕೀಯ ಪಕ್ಷದ ರಾಜಕೀಯ ನಿರ್ಣಯ. ಇಲ್ಲಿ ಯಾರ ಬಗ್ಗೆನೂ ತೀರ್ಮಾನ ತೆಗೆದುಕೊಳ್ಬೇಕಾದ್ರೆ ಪಾಸಿಟಿವ್ ಅಂಡ್ ನೆಗೆಟಿವ್ಗಳನ್ನ ಕೇಂದ್ರದವರು ಯೋಚನೆ ಮಾಡೇ ತೊಳ್ತಾರೆ. ಒಬ್ಬ ವ್ಯಕ್ತಿ ಯಾವಾಗ ಈ ರೀತಿ ಜಾತಿಯನ್ನು ಎಳೆದು ತರುವಂತ ಕೆಲಸ ಮಾಡ್ತಾರಂದ್ರೆ ವೈಯಕ್ತಿಕವಾಗಿ ಬಲಹೀನರಾದಾಗ. ರಾಜಕೀಯವನ್ನ ರಾಜಕೀಯವಾಗಿ ಎದುರಿಸಬೇಕು. ಇದ್ರೊಳಗ ಜಾತಿ ಧರ್ಮಗಳ ಪ್ರಶ್ನೆ ಬರಲ್ಲ. ಅವರೊಂದಿಷ್ಟೇನೋ ಟೀಕೆ ಟಿಪ್ಪಣಿಗಳೇ ಮಾಡ್ಯಾರ, ಅದಕ್ಕೆ ಅನುಗುಣವಾಗಿ ಎಕ್ಸ್ಪ್ಲನೇಷನ್ ಕೇಳಿದ್ರು, ಇವರೊಂದು ಎಕ್ಸ್ಪ್ಲನೇಷನ್ ಕೊಟ್ಟಿದ್ರು, ಮತ್ತೊಂದು ರಾಜಕೀಯ ನಿರ್ಣಯ ಹೊರಬಿದ್ದಿದೆ. ಇದನ್ನ ರಾಜಕೀಯವಾಗೇನೆ ಯೋಚನೆ ಮಾಡಬೇಕು. ನಾನು ಶ್ರೀಗಳಲ್ಲಿ ಬಹಳ ಗೌರವ ಅದ. ನೀವು ಒಂದು ಬಹಳ ದೊಡ್ಡ ಸಮುದಾಯವನ್ನು ಪ್ರತಿನಿಧಿಸಿ ನೀವು ಮಾತಾಡ್ತಿದ್ದೀರಿ. ನೀವು ಹೇಳಬೇಕಾದ್ರೆ ರಾಜಕೀಯ ವಿಷಯವನ್ನ ಯಾಕೆ ಅದಕ್ಕೆ ಜಾತಿಗೆ ತೆಗೆದುಕೊಂಡು ಹೋಗೋ ಕೆಲಸ ಮಾಡ್ತೀರಿ? ದಯವಿಟ್ಟು ಮಾಡಬೇಡ್ರಿ ಅಂತ ಕೈ ಮುಗಿತೀವಿ.
ಅಲ್ಲ, ಹಾಗಾದ್ರೆ
ಇದು ರಾಜಕೀಯವಾಗಿನೇ ಚರ್ಚೆ ಆಗುವಂಥದ್ದು ಆಗಬೇಕು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿದೆ.
ಈ ವಿಚಾರದಲ್ಲಿ
ಆ ಮೆರಿಟ್ ಡಿಮೆರಿಟ್ ಅನ್ನ ಕೇಂದ್ರದಲ್ಲಿ ಚರ್ಚೆ ಮಾಡಿಬಿಟ್ಟು ಕೇಂದ್ರದವ್ರು ತೀರ್ಮಾನ ಮಾಡ್ತಾರೆ.
ಅಲ್ಲ, ಕರೆಕ್ಟ್ ಸರ್. ಈಗ ಈ ವಿಚಾರದಲ್ಲಿ ರಾಜಕೀಯದಲ್ಲಿ ಜಾತಿ ಬೇಡ ಅಂತೀರಿ. ಹಾಗಾದ್ರೆ ರಾಜಕೀಯ ಮತ್ತು ಚುನಾವಣೆಯಲ್ಲಿ ಜಾತಿಯ ಪ್ರಾಮುಖ್ಯತೆ ಬರಲ್ವಾ?
ಸರ್.
ರಾಜಕೀಯದಲ್ಲಿ ಮತ್ತು ಚುನಾವಣೆ ವೇಳೆಯಲ್ಲಿ ಯಾರು ರಾಜಕೀಯ ಜಾತಿಯನ್ನ ತರಲ್ವಾ?
ಹಾ ಸರ್, ನನಗೆ ಬಹಳ ಸ್ಪಷ್ಟತೆ ಇದೆ. ಯಾವತ್ತೂ ಕೂಡ ಭಾರತೀಯ ಜನತಾ ಪಾರ್ಟಿ ಜಾತಿ ಆಧಾರದ ಮೇಲೆ ನಾವು ಚುನಾವಣೆ ಮಾಡೋದ್ರಲ್ಲಿ ನಂಬಿಕೆ ಇಟ್ಕೊಂಡಿಲ್ಲ. ನಾವು ಅದನ್ನು ಯಾವತ್ತೂ ಮಾಡಿಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಅವರವರೇ ಚರ್ಚೆ, ನಿಮ್ಮ ಸಮೀಕ್ಷೆಗಳು ಅದು ಬೇರೆ ವಿಷಯ. ಇದೆಲ್ಲ ವಿಷಯಗಳ ಬಗ್ಗೆ ಹೈಕಮಾಂಡ್ ಕ್ಲೋಸ್ ವಾಚ್ ಮಾಡ್ತಾ ಇದೆ sir. This is purely political decision. ನೋಡ್ರಿ, ಹಿಂದೆ 2 ಸಲ ನೋಟಿಸ್ ಕೊಟ್ರು, ಅದ್ರ ಮೇಲೆ ಇವ್ರು ಉತ್ತರ ಕೊಟ್ರು, ಉತ್ತರವನ್ನು ಪರಿಶೀಲನೆ ಮಾಡಿ ಅವರು ನಿರ್ಣಯ ಕೊಟ್ರು.
ಸರ್,
ಆ ಮೆರಿಟ್ ಬೇಸಿಸ್ ಮೇಲೆ ಚರ್ಚೆ ಹೋಗ್ಲಿ, ಏನು ಅದ್ರೊಳಗೆ ಏನು ಹೇಳಲ್ಲ
ಇಲ್ಲ, ಅಂದ್ರೆ ಉತ್ತರ ಕರ್ನಾಟಕ ಭಾಗಕ್ಕೆ
ನಮ್ಮ ಪ್ರಶ್ನೆ ನೋಟಿಸು Yatnal ಉಚ್ಚಾಟನೆ ಅಲ್ಲ, ಜಾತಿ ವಿಚಾರ ಮಾತಾಡಿದ್ರಿ, ಅದಕ್ಕೆ ಕುರಿತಂತ ಪ್ರಶ್ನೆ.
ಸರ್. ಇದೊಂದು ರಾಜಕೀಯ ತೀರ್ಮಾನ ಆಗಿದೆ, ರಾಜಕೀಯವಾಗಿ ಇದಕ್ಕೆ ನಿರ್ಣಯಿಸಲಿ ಅನ್ನುವಂಥದ್ದು ನಮ್ಮದು.
ಬಿಜೆಪಿ
ಅಂದ್ರೆ ಉದ್ದೇಶ ಏನು?
Yatnal ರಾಜೀನಾಮೆ, ಇದು Yatnal ಅವರ ಉಚ್ಚಾಟನೆ ವಿಚಾರದಲ್ಲಿ ಕೂಡಲ ಸಂಗಮ ಸ್ವಾಮೀಜಿಯವರು ಜಾತಿಯನ್ನ ತರಬಾರದು, ಜಾತಿಯನ್ನ ಇದ್ರಾಗ ಇಡಬಾರ್ದಂದ್ರೆ ಓಕೆ, ನೀವು ಹೇಳಿದ್ರನ್ನು ಒಪ್ಪಿಕೊಳ್ಳೋದು. ಚುನಾವಣೆ ಮತಬೇಟೆಯಲ್ಲಿ ನೀವೇ ಹೋಗಿ
ಹೇಳ್ಬಿಟ್ಟೇವಲ್ರಿ, ಈಗ ನಾವೆಂದೂ ಜಾತಿ ಆಧಾರದ ಮೇಲೆ ಚುನಾವಣೆ ಮಾಡಿಲ್ಲ, ಮಾಡೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಅದ್ರೊಳಗೆ ವಿಶ್ವಾಸ ಇಟ್ಟಿಲ್ಲ.
ಬಿಜೆಪಿಯ
ಯಡಿಯೂರಪ್ಪ ಅವ್ರು ಇದು ಮಾಡಿದಾಗ ಮತ್ತೆ ಅವಾಗ ಇಡೀ ಎಲ್ಲ ಸ್ವಾಮಿಗಳು, ಹತ್ತಾರು ಸ್ವಾಮಿಗಳೆಲ್ಲ ಬಂದು ಸೇರಿದ್ರು, ಅವಾಗೆಲ್ಲ ಮಾಡಿದ್ರು, ಅವಾಗೆಲ್ಲ ಸಪೋರ್ಟ್ ಮಾಡಿದ್ರು, ಮತ್ತೆ ಅದಲ್ವಾ?
ಇಲ್ಲ ಇಲ್ಲ ಇಲ್ಲ, ನೀವು ಅದನ್ನ ಹಂಗ ಅರ್ಥೈಸ್ಕೊಳ್ತಿದ್ದೀರಿ. ಯಡಿಯೂರಪ್ಪನವ್ರ ಜಾತಿ ಉಪಜಾತಿ ಒಳಗೆ ಎಂದೂ ಹೋಗಿಲ್ಲ.
ಸಿಎಂ ಸ್ಥಾನದಿಂದ ಇಳಿಯುವಾಗ ಮತ್ತೆ ಅವಾಗೆಲ್ಲ
ಯಡಿಯೂರಪ್ಪನವ್ರ ಜಾತಿ ಉಪಜಾತಿಗೆ ಎಂದೂ ಹೋಗಿಲ್ರಿ.
ಎಂದು ಹೇಳೇ ಇಲ್ಲ.
ಈಗ ಪಕ್ಷಕ್ಕೆ ಉಚ್ಚಾಟನೆ, ಈಗ ಯತ್ನಾಳ್ ಅವರು ಉಚ್ಚಾಟನೆ ಆಗಿರೋದ್ರಿಂದ ಪಕ್ಷದ ಮೇಲೆ ಅಥವಾ ಜಿಲ್ಲೆಯ ರಾಜಕೀಯದ ಮೇಲೆ, ಬಿಜೆಪಿ ಮೇಲೆ ಏನಾದ್ರು ಪರಿಣಾಮ ಬೀರುತ್ತಾ?
ಉತ್ತರ ಕರ್ನಾಟಕ ಭಾಗದ
ಯಾವ ತರ ಪರಿಣಾಮ ಬೀರ್ಬೋದು ಅಂತ?
ಸರ್, ಕೇಂದ್ರದ ಶಿಸ್ತು ಸಮಿತಿ ನಿರ್ಣಯ ತಗೊಂಡಿದೆ. ನಾವು ಇಡೀ ಜಿಲ್ಲೆ ಭಾರತೀಯ ಜನತಾ ಪಾರ್ಟಿ ಕೇಂದ್ರದ ನಿರ್ಣಯದೊಟ್ಟಿಗೆ ಇರಬೇಕು, ಇರ್ತಿದ್ದೀವಿ, ಇದ್ದೀವಿ. ಸೊ ಅದ್ರದ್ದು ಏನೇ ರಾಜಕೀಯವಾಗಿ ಏನೇ ಇರ್ತದೆ ಅಂತ ಹೇಳಿದ್ರು ಕೂಡ ಅದೆಲ್ಲವನ್ನು ಲೆಕ್ಕ ಹಾಕಿ ಕೇಂದ್ರ ತೀರ್ಮಾನ ತಗೊಂಡಿದೆ.
ಸರ್, ಈಗ ಜಿಲ್ಲಾಧ್ಯಕ್ಷರಿಗೆ ಗೌಡ್ರ ಬಗ್ಗೆ ಒಲವು ಅದೋ ಅಥವಾ ಏನ್ ಗೌಡ್ರಿಗೆ ಅಂಜಿ ಸ್ಟೇಟ್ಮೆಂಟ್ ಕೊಡಲಾಗ್ಯಾರ ಅಂತ?
ಯಾರು?
ಸ್ಟೇಟ್ಮೆಂಟ್
ಕೊಟ್ಟ ಈಗ ಹೇಳಿದ್ರಲ್ಲ, ನಿರ್ಣಯ ಅವ್ರ ಅಧ್ಯಕ್ಷತೆ ಒಳಗೆ ತಗೊಂಡೇವಿ.
ಗೌಡ್ರ ಬಗ್ಗೆ ಏನಾದ್ರು ಪ್ರೀತಿ ಒಲವು ಅದ ಅಂತ ಅನ್ನೋ ಕಾರಣಕ್ಕೆ ಮಾತಾಡ್ತಾರೆ.
ಸರ, ನಿರ್ಣಯ
ಅಥವಾ ಗೌಡ್ರ ಬಗ್ಗೆ ಏನಾದ್ರು ಭಯ ಇದೆ ಅಂತ?
ಸರ, ನಿರ್ಣಯವನ್ನ ಎಲ್ಲರೂ ಸೇರ್ತೊಂಡೇವಿ. ನಮಗೊಂದೇ ಸರ, ಸೂಕ್ಷ್ಮತೆ ಏನಂದ್ರ ಕೇಂದ್ರದ ಮಟ್ಟದಲ್ಲಿ ಚರ್ಚೆ ಮಾಡುವ ವಿಷಯಕ್ಕ ನಾವೆಲ್ಲರೂ ಮಾತಾಡೋದ್ರಾಗ ಅರ್ಥ ಇರೋದಿಲ್ಲ ಅಂತ ಬಿಟ್ಟಿರ್ತಾರ ಅವರು.
ಮಾತಾಡ್ತಾ ಇಲ್ಲ.
ಕೇಂದ್ರದ ಮಟ್ಟದಲ್ಲಿ ನಡೆಯುವ ಚರ್ಚೆಗೆ ಇಲ್ಲೇ ಕೊಡಬೇಕು ಅಂತ.
ಒಂದು ಪಕ್ಷ, ಒಂದು ವ್ಯವಸ್ಥೆ, ಯಾರು ಹೇಳಬೇಕು, ಯಾರು ಘೋಷಣೆ ಮಾಡ್ಬೇಕು
ಇಡೀ ಕರ್ನಾಟಕದಲ್ಲಿ ಚರ್ಚೆ ನಡೀತಾ ಇದೆ.
ಹೌದಾ ಇಲ್ಲ?
ನಮ್ಮ ಜಿಲ್ಲೆಯಲ್ಲಿ.
ಈಗ ಅಂದ್ರೆ ನಾವೇನು
ಅಧ್ಯಕ್ಷರು ಅದಕ್ಕೆ ರೆಸ್ಪಾನ್ಸ್ ಕೊಡೋಲ್ಲ ಮಾಧ್ಯಮದವರಿಗೆ ಅಂತಂದ್ರೆ ಇದು
ಈಗ ಕೊಟ್ರ, ಈಗ ಕೊಟ್ರ.
ಇಲ್ಲ ಸರ್.
ಈಗ ನಿಮ್ ಎದುರಿಗೆ ಬಂದಾರ.
ಇಲ್ಲ ಸರ್.
ಹಿಂಗ ಬಂದು ಕೊಡ್ಬೇಕಂತ ಬಿಟ್ಟಾರ್ರಿ, ಹಿಂಗ್ಯಾಕ್ ಮಾಡ್ತೀರ?
ರಿಸೀವ್ ಮಾಡಲ್ರಿಪ್ಪ.
ಗೌಡ್ರ ಬಗ್ಗೆ ಏನಾದ್ರು ಸಾಫ್ಟ್ ಕಾರ್ನರ್ ಇನ್ನೂ ಇದೆ ಅಂತ
ಅದು ಪ್ರಶ್ನೆ ಉದ್ಭವ ಆಗುತ್ತೆ.
ಸರ, ಹೇಳ್ರಿ ಹೇಳ್ರಿ.
ಸರ, ನನ್ನ Bijapur ದ ಶಾಸಕರು ಉಚ್ಚಾಟನೆ ಆಯಿತು. ಅವತ್ತು ನಾ Bijapur ಇದ್ದಿದ್ದಿಲ್ಲ. ನಡಹಳ್ಳಿ ಸಾಹೇಬರು ಮುದ್ದೇಬಿಹಾಳದ ಮಂಡಲದಲ್ಲಿ ನನಗೆ ಸನ್ಮಾನ ಸಮಾರಂಭ ತಗೊಂಡಿದ್ರು. ಆ ಸನ್ಮಾನ ಸಮಾರಂಭದಲ್ಲಿ ಮೊಬೈಲ್ ಸೈಲೆಂಟ್ ಇದ್ದೆ. ಅವತ್ತು ಸಾಕಷ್ಟು ಮಾಧ್ಯಮದವ್ರು ನನಗೆ ಫೋನ್ ಹಚ್ಚಿದ್ರಿ, ನಾನು ರಿಸೀವ್ ಮಾಡೋಕ್ಕಾಗಿಲ್ಲ. ಆದರೆ ನೆಕ್ಸ್ಟ್ ಮಾರನೇ ದಿನನ ಎಲ್ಲ ಸಾಕಷ್ಟು ಮಾಧ್ಯಮದವ್ರು ಮನೆ ಮುಂದಿದ್ರಿ. ನಾನು ಕ್ಲಿಯರಾಗಿ ನಾನು ಬಸನಗೌಡರ ಉಚ್ಚಾಟನೆ ಬಗ್ಗೆ ನಾನು ಮಾತನಾಡಿದ್ದೀನಿ. ನನಗೆ ಪಕ್ಷ ಮುಖ್ಯ, ಯಾವ ವ್ಯಕ್ತಿ ಮುಖ್ಯ ಅಲ್ಲ. ಮತ್ತು ಬಸನಗೌಡರು ಸಾಕಷ್ಟು ಸಲ
ಇವತ್ತು ನಿರ್ಣಯದ ಬಗ್ಗೆ ಹೇಳಿದ್ರಿ
ಈಗ ಈಗ ಈಗ
ಈ ನಿರ್ಣಯವನ್ನು ನಾನು ಮೊದಲನೇ ಕೋರ್ ಕಮಿಟಿ ಇರೋದ್ರಿಂದ ಆ ವ್ಯವಸ್ಥೆಯಲ್ಲಿ ಸಾಕಷ್ಟು ಅನುಭವಿಕರಿದ್ದಾರೆ. ಅದಕ್ಕೆ ನಾನು ಮೊದಲೇ ಕೋರ್ ಕಮಿಟಿ ಇರೋದ್ರಿಂದ ನಾನು ಅವರಿಗೆ
ಒಂದ್ ನಿಮಿಷ. ಅಧ್ಯಕ್ಷರೇ, ದಯಮಾಡಿ ಪ್ಲೀಸ್. ಅಲ್ಲಲ್ಲ, ಮಾಧ್ಯಮದ ಒಂದ್ ನಿಮಿಷ, ಒಂದ್ ನಿಮಿಷ. ಮಾಧ್ಯಮದ ಅಧ್ಯಕ್ಷರೇ ಕೊಡ್ಬೇಕಂತ ಏನಿಲ್ಲ. ಅಧ್ಯಕ್ಷರು ಯಾರಿಗೆ ಆ ಥರ ಇದು ಮಾಡ್ತಾರೋ ಅವ್ರು ಕೊಡಕ್ಕೆ.
ಪ್ರಶ್ನೆ ಇರೋದು ಅದಲ್ಲ, ನೀವು ಯಾರಾದ್ರೂ ಹೋದ್ರಿ ಅಧ್ಯಕ್ಷರ ಸಾಫ್ಟ್ ಕಾರ್ನರ್ ಅಥವಾ ಏನಾದ್ರೂ ಅವ್ರಿಗೆ
ಯಾರಾದ್ರೂ ಕೊಡ್ರಿ.
ಇಲ್ಲ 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 ಸರ್, ಇಲ್ಲ ಇಲ್ಲ.
ಅಧ್ಯಕ್ಷರ, ನೀವು ಹೇಳ್ಬಿಡ್ರಿ.
ನೀವು ಹೇಳ್ಬಿಡ್ರಿ.
ಅಲ್ಲ ಸರ್, ಪಕ್ಷದ ವಿಷಯವಾಗಿ ಪ್ರಶ್ನೆ ಉತ್ತರ ಕೊಡ್ತೀನಿ, ಎದುರಾಳಿಯಾಗಿ ಹೋರಾಟ ಮಾಡ್ತೀನಿ.
ಯಾವುದೂ ಇಲ್ಲ.
ಬರ್ತಕ್ಕಂಥ ಚುನಾವಣೆಯಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಇರ್ಬೋದು, ವಿಧಾನಸಭಾ ಚುನಾವಣೆ ಇರ್ಬೋದು, ಗಟ್ಟಿಯಾಗಿ ಯಾವ ಭಯಕ್ಕೂ ಅಂಜಲಾರದೆ ಚುನಾವಣೆ ಮಾಡಿ 8 ಮತಕ್ಷೇತ್ರದ ಚುನಾವಣೆ ಶಾಸಕ ವಿಧಾನಸಭಾ ಚುನಾವಣೆ ಗೆಲ್ಲಲಿಕ್ಕೆ ನಾ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಕೂಡ ಗೆಲ್ಲಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಪಕ್ಷದ ವಿಷಯಕ್ಕಾಗಿ, ಪಕ್ಷದ ಒಂದು ಸಿದ್ಧಾಂತಕ್ಕೆ ನಾನು ಕೆಲಸ ಮಾಡಲಿಕ್ಕೆ ಅಂಜು ಪ್ರಶ್ನೆನೇ ಇಲ್ಲ ಅಂತಕ್ಕಂಥ ಮಾತು ತಾವು ಹೇಳಕ್ ಬರ್ತೀನಿ.
ಈಗ ಪಕ್ಷಕ್ಕೆ ಸಾಕಷ್ಟು ಪಕ್ಷಗಳು ಪದಾಧಿಕಾರಿಗಳು ಬಿಟ್ಟು ಹೋದ್ರು, ಮೋರ್ಚಾಗಳ ಪ್ರಮುಖರು ಬಿಟ್ಟು ಹೋಗ್ತಾ ಇದ್ದಾರೆ, ಮತ್ತೆ ಅದನ್ನ ಹೆಂಗ್ ನಿಭಾಯಿಸ್ತೀರಿ?
ಸರ್, ಒಟ್ಟಾರೆ Bijapur ಜಿಲ್ಲೆಯಲ್ಲಿ 8 ಮತಕ್ಷೇತ್ರದವ, 9 ಮಂಡಲದವ. 9 ಮಂಡಲ, ಟೋಟಲ್ 9 ಮಂಡಲ ಬಗ್ಗೆ Bijapur ಮಂಡಲ ಮಾತ್ರ, ನಗರ ಮಂಡಲದಲ್ಲಿ ಮಾತ್ರ ಶಂಕರ್ ಹೂಗಾರ್ ಅವರು ಮಂಡಲ ಅಧ್ಯಕ್ಷರು ರಾಜೀನಾಮೆ ಕೊಟ್ಟಿದ್ದಾರೆ, ನಿನ್ನೆ ಕಳಿಸಿದ್ದಾರೆ. ಅದ್ರ ಜೊತೆಗೆ ಇವತ್ತು ಕೂಡ ಅವು ಕೆಲವೊಂದು ರಾಜೀನಾಮೆಗಳು ಬಂದಿದ್ದಾವೆ, ಅವು ಪರಿಶೀಲನೆ ಮಾಡಿ ಅದ್ರ ಬಗ್ಗೆ ಪರಿಪೂರ್ಣವಾದಂಥ ಮಾಹಿತಿಯನ್ನು ತಮ್ಮ ಕೊಡ್ತೀನಿ.
ಈಗ ನಿನ್ನೆ ಪಂಚಮಸಾಲಿ ಸಮುದಾಯದ ಲೀಡರ್ ಒಬ್ರು ಹೇಳ್ತಾರೆ 1,20,000 ಮಂದಿ ರಾಜೀನಾಮೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಹೇಳ್ತಾರೆ ಮಾಧ್ಯಮದಲ್ಲಿ. ಅದ್ರ ಬಗ್ಗೆ ನೀವು ಸ್ಪಷ್ಟೀಕರಣ ಕೊಡ್ಬೇಕಲ್ಲ, ಅಷ್ಟಿಲ್ಲ, ಅದು
ಇಲ್ಲ, ಅಧಿಕೃತವಾಗಿ
ಎಷ್ಟದ್ರಿ ಮಂಡಲದಾಗ?
ಅದನ್ನೇ ಟೋಟಲ್ ಆಲ್ ಓವರ್ ಕರ್ನಾಟಕದಲ್ಲಿ.
ಒಂದೇ ನಿಮಿಷ. ಅಲ್ಲಲ್ಲ
ಅದಕ್ಕೆ ಸರ್ ಅವರೇ
ಸರ್, ಈಗ ಸರ್ ದಯಮಾಡಿ ಅವ್ರು ಹೇಳಿದಾರೆ, ಈಗ ಆಲ್ರೆಡಿ ಹೇಳಿದಾರೆ.
ಈವರೆಗೆ ಎಷ್ಟು ಜನ ಅವರೇ
ಏನ್ ಹೇಳಿದಾರೆ? ಬಂದಿದೆ, ಅದನ್ನ ಪರಿಶೀಲನೆ ಮಾಡಿ ಯಾವ್ದು ಸರಿ ಇದೆ ಅಲ್ಲ ಹೇಳ್ತೀನಿ ಅಂತ.
ಬಾಸ್ಗಣ ಬಾಸ್ಗಣ, ಚೊಚ್ಚಲ ಪ್ರೆಸ್ ಮೀಟ್ನಾಗೆ ಎಲ್ಲಾನು ಬಯಸ್ಬೇಡ್ರಿ, ಮಾಡ್ತಾರವ.
ಹೇಳಿದಾರೆ.
He will come back to you.
ನಮ್ಮಂತವ್ರಿಗೆ ಕೇಳ್ರಿ, ಹೇಳ್ತೀವಿ.
ಸರ್, ನಿನ್ನೆವರೆಗೆ ಬಂದಂತದ್ದು ಸರ್, 2 ನಿಮಿಷ.
ವ್ಯಾಪಕವಾಗಿ ಚರ್ಚೆ ಆಗ್ತಾ ಇರೋದ್ರಿಂದ, ರಾಜ್ಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರೋದ್ರಿಂದ ಮೇನ್ ರಾಜ್ಯಕ್ಕೆ ಹೋಗ್ತಾ ಇರೋ ಸುದ್ದಿ ವಿಜಯಪುರದಿಂದಾನೆ.
ಹೇಳ್ತಾರೆ.
ಹಂಗಾಗಿ ಇಲ್ಲಿ ಸ್ಪಷ್ಟೀಕರಣದ ಅವಶ್ಯಕತೆ ಇದೆ.
ಅಡ್ಡಿ
25 ಲಕ್ಷ ರಾಜ್ಯಾದ್ಯಂತ ಪದಾಧಿಕಾರಿಗಳು ಒಂದೇ ದಿನ ರಾಜೀನಾಮೆ ಇರೋದು,
ಕೊಡ್ರಿ ಅಂಗಡಿಯವ್ರ.
ಸರ್ ಸರ್
ಅದಕ್ಕೆ ಉತ್ತರ ಕೊಡ್ಬೇಕಾಗಿರೋದು ಅವರೇ ಅಲ್ಲ.
ಸರ್, ಒಂದು ನಿಮಿಷ ಸರ್, ನಾ ಹೇಳ್ತೀನಿ ನೋಡ್ರಿ. ನೀವು ನಾನು ಇಲ್ಲಿ ಪಾರ್ಟಿ ಆಫೀಸ್ ತಾವು ಬಂದಿದ್ದೀರ, ನಾನು ಬಂದಿದ್ದೀನಿ. ಅಲ್ಲಿವರೆಗೆ ನನಗೆ ಬಂದಂಥ ಅಧಿಕೃತ ರಾಜೀನಾಮೆಗಳು ಕೇವಲ 2. ಒಂದು Bijapur ಮಂಡಲ ಅಧ್ಯಕ್ಷ ಶಂಕರ್ ಹೂಗಾರ್ ಅವರು, ಇನ್ನೊಬ್ರು ಬಿಜೆ ಕಾರ್ಯದರ್ಶಿ ಸಿದ್ದು ಅಂತಕ್ಕಂಥವ್ರು. ಎರಡೇ ರಾಜೀನಾಮೆ ಪತ್ರ ಬಂದವ, ಅವಷ್ಟೇ ಅಧಿಕೃತ. ಮಧ್ಯಾಹ್ನವರೆಗೆ ಈಗ ಬಂದ ತಕ್ಷಣ ಇಲ್ಲಿ ಪಾರ್ಟಿ ಆಫೀಸ್ನಲ್ಲಿ ಒಂದು 8-10 ಜನ ಬಂದು ಕೊಟ್ಟಿದ್ದಾರೆ. ಅಧಿಕೃತವಾಗಿ ಈಗ 8-10 ಬಂದವ, ಅದರೊಳಗೆ ಸೈನ್ ಮಾಡಿ ತಂದಿದ್ದಾರೆ ಅವೆಲ್ಲ. ಅದರಲ್ಲಿ ಒಂದೇ ಪೇಪರ್ದಲ್ಲಿ ಪದಾಧಿಕಾರಿ ಲಿಸ್ಟ್ ಮಾಡಿ ಸೈನ್ ಮಾಡಿ ಕೊಟ್ಟಿದ್ದಾರೆ. ಅವ್ರು ನಾನು ಪರಿಪೂರ್ಣ ಅವ್ರ ಬಗ್ಗೆ ನಾನು ಮಾತಾಡ್ತೀನಿ. ನನಗೆ ಬಂದಂಥ ಏನೋ ಲಿಸ್ಟ್ ಅದ, ಆ ಲಿಸ್ಟ್ದಲ್ಲಿ ಅವರು ಪರಿಪೂರ್ಣವಾಗಿ ಅವ್ರು ಎಲ್ಲ ಸೈನ್ ಮಾಡಿ ಬಂದಿದ್ದಾವೆ.
ಇಲ್ಲ ಇಲ್ಲ
ಈಗ ಅವು ಅವ್ರ ಮನಸ್ಸು ನಾನು ಫೋನ್ ಮುಖಾಂತರ ಮಾಡಿ ಕೇಳ್ಬೇಕು. ನಾನು ಅಯ್ಯ ಸೈನ್ ಯಾರು ಮಾಡ್ಕೊಂಬಂದವ್ರು ಒಬ್ರು ತಂದಿದ್ದಾರೆ, ಅದ್ರ ಸೈನ್ ಮಾಡ್ಕೊಂಡು ಅವ್ರು ಕನ್ಫರ್ಮ್ ನಾ ಚೆಕ್ ಮಾಡ್ಬೇಕಲ್ಲ, ನಾ ಚೆಕ್ ಮಾಡ್ಕೊಂಡು ಹೇಳ್ತೀನಿ ಸರ್.
ಸರ್ ಸರ್ ಸರ್, ಅವರು 25 ಲಕ್ಷ ಅನ್ನೋದು ಅವ್ರ ಭಾವನೆ ಪಾಪ.
ಸರ್ ಈಗ ಅಧ್ಯಕ್ಷರೇ, 3,000ದಿಂದ 4,000 ಒಬ್ಬೊಬ್ಬರು
ನೀವ್ ಹೇಳ್ರಿ ಅರುಣ್ ಅವ್ರು,
ನಾ ಹೇಳ್ತೇನೆ ಬಿಡ್ರಿ.
3,000 4,000 ಜನ ಮಾಡಿದ್ರು.
ಅವ್ರು ಹೇಳ್ರಿ.
ಸರ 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 ನೋಡ್ರಿ, ಪಾಪ ಅವರು ಭಾವಾವೇಶದಾಗ ಹೇಳ್ಯಾರ, ಅವ್ರ ಭಾವನೆಗಳಿಗೆ ಧಕ್ಕೆ ತರೋ ಇಚ್ಛೆ ಇಲ್ಲ.
ಈಗ ಅವರೆಲ್ಲ ಅದರಿಂದ ಔಟ್ ಆಗ್ತಾ ಇದ್ದಾರೆ.
ನಮ್ಮ ನಾಯಕರಿಗೆ ಹೊರಗೆ ಹಾಕ್ಯಾರ ಅಂದ್ರೆ ಘಾಸಿಯಾಗಿ ಏನೇನ್ರು ಮಾತಾಡ್ತಿರ್ತಾರ, ಅದ್ರ ಬಗ್ಗೆ we respect their emotions. ನನಗೂ ಕಳಿಸಿದ್ರು ಅವರ 25 ಲಕ್ಷ ಹೋಗ್ಯಾವ ನೋಡ್ರಿ ನಿಮ್ಮ ಮೆಂಬರ್ಶಿಪ್ ಅಂತೇಳಿ. ಅದ್ರ ಸಂಬಂಧ ನಾನೇ ಹೇಳ್ತೀನಿ ಸರ, ನಮ್ಮದು ಸದಸ್ಯತ್ವ ಅಂದ್ರೆ ಏನು ಅನ್ನುವಂಥದ್ದು ಭಾಳ ಭಾಳ ಸುದೀರ್ಘವಾಗ್ಯದ. ನಾವು ಫಸ್ಟ್ ಮಿಸ್ ಕಾಲ್ ಕೊಡ್ತೀವಿ ರೀ. ಮಿಸ್ ಕಾಲ್ ಕೊಟ್ಟಿಂದ ಅದು ಸಂಬಂಧಪಟ್ಟಂಥ ಒಂದು ಇದಕ್ಕೆ ಹೋಗ್ತದೆ ಸರ್. ಏನು ಹೇಳ್ತಾರೆ, ಪೋರ್ಟಲ್ಗೆ ಹೋಗ್ತದೆ. ಎಸ್, ಪೋರ್ಟಲ್ಗೆ ಹೋಗ್ತದೆ. ಪೋರ್ಟಲ್ಗೆ ಹೋದ ನಂತರ ಏನಾಗ್ತದೆ ಸರ್, ಆ ಪೋರ್ಟಲ್ನೊಂದಿಗೆ ಅದು ನೋಂದಣಿ ಆಗ್ತದೆ. ಅಲ್ಲಿಂದ ಅದು ವಾಪಸ್ ಬರ್ತದೆ. ಅಲ್ಲಿಂದ ಅದನ್ನು ಹಾರ್ಡ್ ಕಾಪಿ ಒಪ್ಪಿಸ್ತೇವೆ. ಮುಂದೆ ಬಂದ ನಂತರ ಅದ್ರೊಳಗೆ ಇಷ್ಟು ಮೆಂಬರ್ ಮಾಡಿದವ್ರು ಸಕ್ರಿಯತ್ ಮಾಡ್ತೀವಿ ಸರ್. ಅವ್ರು ಭಾವಾವೇಶ ಹೇಳ್ಯಾರ, ಅದು ಪಾಪ ಭಾವಾವೇಶದೊಂದಿಗೆ ತೆಗೆದುಕೊಳ್ಳಿ, ಏನು ಸಮಸ್ಯೆ ಇಲ್ಲ.
ಅಲ್ಲ
ಆದ್ರೆ ವಸ್ತುಸ್ಥಿತಿ 25 ಲಕ್ಷ ಜನರಿಗೆ ಮೆಂಬರ್ಶಿಪ್ ಮಾಡಿಸ್ಬೇಕಾದ್ರೆ ಎಷ್ಟು ಕಠಿಣ ಅಂತ ನಿಮ್ಗೆ ಗೊತ್ತದ. 25 ಲಕ್ಷ ಒಂದೇ ದಿನದಾಗ ಡಿಲೀಟ್ ಆಗ್ತದೆ ಅಂದ್ರೆ can you believe? ಇದೆಲ್ಲ ಆಗಿನ ಪಾಪ ಅವರು ಘಾಸಿಯಾಗಿ ಮಾತಾಡ್ತಿರ್ತಾರೆ.
ಅಲ್ಲ ಸರ್, ಅವರು ಸಾಫ್ಟ್ವೇರ್ ಏನ್ ಹೇಳ್ತಾ ಇದಾರೆ, ಪೋರ್ಟಲ್ ಏನು ಕೊಟ್ಟಿದ್ರಿ, ಆ ಪೋರ್ಟಲ್ ಅಲ್ಲಿ ನೀವು ಒಬ್ಬರಿಗೆ ಅಧಿಕಾರ ಕೊಟ್ಟಿದ್ರಿ, ಅವ್ರು ಒಂದು ಕೋಡ್ ಕೊಟ್ಟಿದ್ರೆ ಆ ಕೋಡ್ ಒಳಗಡೆ ಅವ್ರ ಮನೆ ಮನೆಗೆ ಹೋಗಿ ಸದಸ್ಯರನ್ನ ಮಾಡಿರ್ತಾರೆ.
ಹಾ ಹಾ ಹಾ
ಇದರ ಕರೆಕ್ಟ್ ಪ್ರೊಸೀಜರ್. ಇದು ಮನೆ ಮನೆಗೆ ಹೋಗಿ ಅವ್ರು ಪೋರ್ಟಲ್ ಕೊಟ್ಟಿದ್ರೆ ಅವ್ರು ಮಾಡ್ತಾರ.
ಹಾ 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 ಹೌದು.
ಅವ್ರು ಮಾಡಿದ ನಂತರ ಅವ್ರು ಒಬ್ಬರೇ ಔಟ್ ಆಗ್ತಾರ ಅಂತ ಇಟ್ಕೊಳ್ಳೋಣ.
ಹಾ
ಅವ್ರ ಒಬ್ಬರೇ ಔಟ್ ಆಗೋದ್ರಿಂದ ಅವ್ರು ಏನ್ ಮಾಡಿರ್ತಾರೆ ಸದಸ್ಯರು ಔಟ್ ಆಗ್ತಾರೆ.
ಏ ಹಂಗಿಲ್ರಿ, ಹಂಗಿಲ್ಲ ಹಂಗಿಲ್ಲ ಹಂಗಿಲ್ಲ, ಬಾ ತಪ್ಪ ಹರಡ್ಲತ್ತಾರ ಇದೆಲ್ಲ ಸರ್, ಇದೆಲ್ಲ ತಪ್ಪು,
ಎಲ್ಲ ತಪ್ಪು ಕಲ್ಪನೆ,
ಅಲ್ಲ, ಅದಕ್ಕೆ
ಸತ್ಯಕ್ಕೆ ದೂರ ತಳ್ಳಿ ಹಾಕಿನ್ ಮುಗೀತು.
ಸತ್ಯಕ್ಕೆ ದೂರವಾಗಿ.
ಆ ಪ್ರಶ್ನೆಗೆ ಉತ್ತರ ಒಂದೇ, ಸತ್ಯಕ್ಕೆ ದೂರ.
ಈಗ ಸರ್, ಈಗ
ಆ ರೀತಿ ಆದ್ರೆ ಬರಲ್ಲ.
ಅರುಣ್ ಸರ್, ಈಗ ಪ್ರಮುಖವಾಗಿ
ಒಂದ್ ನಿಮಿಷ ಅಧ್ಯಕ್ಷರೇ, ಈಗ ಏನು ನಿಮ್ಮ ಪಕ್ಷದಿಂದ ಉಚ್ಚಾಟನೆ ಆಗಿದೆ, ಮತ್ತೆ ಈಗ ಅವ್ರನ್ನ ಮರು ಸೇರ್ಪಡೆ ಮಾಡ್ಕೋಬೇಕು ಅನ್ನೋ ಒತ್ತಡನೂ ಜಾಸ್ತಿ ಆಗ್ತಾ ಇದೆ. ಮತ್ತೆ ಕೆಲವರು ನಿಮ್ಮ ಪಕ್ಷದ ಅಧ್ಯಕ್ಷರಿಗೆಲ್ಲ ಅವಮಾನಕಾರಿಯಾಗಿ ಪ್ರತಿಭಟನೆಗಳು ನಡೀತಿದೆ. ಈ ಸಂದರ್ಭದಲ್ಲಿ ನೀವು ಪಕ್ಷದಿಂದ ರಾಜೀನಾಮೆ
ಭಾರತೀಯ ಜನತಾ ಪಕ್ಷದ ವ್ಯವಸ್ಥೆ ಒಳಗೆ ಇದನ್ನು ಅವ್ರನ್ನ ಉಚ್ಚಾಟನೆ ಮಾಡಿದ್ದು ನಾವ್ಯಾರೂ ಅಲ್ಲ, ಅದನ್ನು ಮಾಡಿದ್ದು ಕೇಂದ್ರದ ಶಿಸ್ತು ಸಮಿತಿ. ಈಗ ಅಂಥ ನಿರ್ಣಯಗಳನ್ನು ಅವರೇ ತೆಗೆದುಕೊಳ್ಬೇಕಾಗಿತ್ತು. ಅದು ನಾವು ನಮ್ಮ Bijapur ಕೋರ್ ಕಮಿಟಿಯಲ್ಲಿ ನಿರ್ಣಯ ಮಾಡ್ತಕ್ಕಂಥ ಅದು ವಿಷಯ ಅಲ್ಲ.
ಅಲ್ಲಿ ನಿಮ್ದೇನ ಡಿಮ್ಯಾಂಡ್ ಇದೆಯಾ ತಗೊಳ್ಳಿ ಅಂತ ಹೇಳಿ?
ಅಲ್ಲ, ಈಗ ಇನ್ನೊಂದು, ಈಗ ಬಿಜೆಪಿ
ಹೌದು, ನಿರ್ಣಯ ನನ್ನ ಪಕ್ಷ ಸರ ಒಬ್ಬ ಜಿಲ್ಲಾ ಅಧ್ಯಕ್ಷನಾಗಿ ಇವತ್ತು Bijapur ಶಾಸಕರು ಶಾಸಕರಾಗಿ ಆರಿಸಿ ಬರಬೇಕಾದ್ರೆ ಅವ್ರ ಜೊತೆಗೆ ಪಕ್ಷದ ಸಾಕಷ್ಟು ಒಂದು ಶಕ್ತಿ ಅವ್ರಿಗೆ ಉಪಯೋಗ ಆಗಿರ್ತೈತಿ.
ನೀವು ಯಾರು ಮಾತಾಡಕ್ ಶುರು ಮಾಡ್ರಿ, ನೀವು ಮಾತಾಡ ಸರ್. ಇದೆಲ್ಲ ಮುಗಿಯೋಣ, ಅಧ್ಯಕ್ಷರು ನಿಮ್ ಜೊತೆ ಒಂದ್ಸಲ ಸಂವಾದ ಕೊಡ್ತಾರ, don't worry.
ಇದು Arun ಸರ್ ಪ್ರಮುಖವಾಗಿ
ಈಗ
ಒಂದ್ ನಿಮಿಷ
ಹಾ
ಯಾಕ್ರಿ ಏನ್ ಅವಸರ ಇಲ್ಲ, ನೀ ಯಾಕೆ ಇರ್ಲಿಲ್ಲ ಮಾತಾಡೋದು?
Yatnal ಅವ್ರನ್ನ ಎದಕ್ಕೆ ಉಚ್ಚಾಟನೆ ಮಾಡಿದ್ರು ಸ್ಪಷ್ಟೀಕರಣ ಕೊಡ್ಲಿಲ್ಲ ನೀವು.
ಅರ ಒಂದ್ ನಿಮಿಷ ರೀ ಸರ್, ಒಂದೇ ಒಂದು ಪಡಿಸಿದ್ದಾರೆ. ನಾವಿಲ್ಲಿ ಕರೆದಿರ್ತಕ್ಕಂಥದ್ದು ಕೋರ್ ಕಮಿಟಿ ನಿರ್ಣಯವನ್ನು ನಿಮ್ಗೇನು ತಿಳಿಸ್ಬೇಕಾಗಿದೆ ತಿಳಿಸಿದ್ವಿ. ಇನ್ನು ಎರಡನೇ ವಿಷಯಗಳು ತಾವೇನು ಕೇಳ್ತಾ ಇದ್ದೀರಿ, ಅವ್ರನ್ನ ವಾಪಸ್ ತಗೊಳ್ತಾರ ಅಥವಾ ಯಾವ ಕಾರಣಕ್ಕೆ ಅವ್ರು ಉಚ್ಚಾಟನೆ ಮಾಡಿದ್ರು ಅಂತಕ್ಕಂಥದ್ದು ಅದು ಕೇಂದ್ರದ ಶಿಸ್ತು ಸಮಿತಿಯ ವರಿಷ್ಠರಿಗೆ ಬಿಟ್ಟಿರ್ತಕ್ಕಂಥದ್ದು. ಇವರೇನು ಉತ್ತರ ಕೊಟ್ಟರು, ಇಲ್ಲಿ ಯಾರಿಗೆ ನಮಗೆ ಕಾಪಿ ಕಳಿಸಿಲ್ಲ, ಅಥವಾ ಆ ನೋಟಿಸಲ್ಲಿ ಏನಿತ್ತು ಅನ್ನೋದನ್ನು ಮಾಧ್ಯಮದಲ್ಲಿ ಬಂದಿರತಕ್ಕಂಥದ್ದನ್ನು ನಾವು ನೀವು ನೋಡಿದ್ವಿ. ಅದೇ ರೀತಿ ನಮ್ಮ ಪಕ್ಷಕ್ಕೆ ಅಧಿಕೃತವಾಗಿ ಬಂದಿದ್ದನ್ನು ಒಂದೇ ನಿಮಿಷ ಕಾಪಿ ಬಂದಿರತಕ್ಕಂಥದ್ದು. ಆದರೆ ಇವರೇನು ಉತ್ತರ ಕೊಟ್ಟಿದ್ದಾರೆ, ಅದಕ್ಕೆ ಅವ್ರು ಏನು ನಿರ್ಣಯ ತಗೊಂಡಿದ್ದಾರೆ, ಅದು ಪಕ್ಷದ ವರಿಷ್ಠರ ಲೆವೆಲಲ್ಲಿ ಆಗ್ತಕ್ಕಂಥದ್ದು, ಅದು ಜಿಲ್ಲಾಧ್ಯಕ್ಷರಾಗಲಿ ನಮ್ಮ ಲೆವೆಲಲ್ಲಿ ಆಗ್ತಕ್ಕಂಥದ್ದಲ್ಲ. ಅದನ್ನ ಏನಾದರೂ ನೀವು ಕೇಳೋದಿದ್ರೆ ಆ ಮಟ್ಟದಲ್ಲಿ ಅದನ್ನು ನಿರ್ಣಯ ಬರ್ತದೆ, ಏನು ಬರ್ತದೆ ಅದನ್ನು ತಮಗೆ ತಿಳಿಸುವಂಥ ಕೆಲಸ ಮಾಡ್ತೀವಿ. ಮತ್ತು ಎರಡನೇದಾಗಿ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ನಾನು, ಆದಷ್ಟು ಶೀಘ್ರ ಈಗಾಗಲೇ ನಮ್ಮ ಏನು ಕೋರ್ ಕಮಿಟಿನಲ್ಲಿ ಏನು ತೀರ್ಮಾನ ಮಾಡಿದ್ವಿ, ಎಲ್ಲ ನಮ್ಮ ರಾಜ್ಯದ ನಾಯಕರು, ನಮ್ಮ ಲೋಕಸಭಾ ಸದಸ್ಯರು ಪಾರ್ಲಿಮೆಂಟ್ ಇರೋದ್ರಿಂದ ಅವ್ರಿಗೆ ಇವತ್ತು ಈ ಒಂದು ಸಭೆಯಲ್ಲಿ ನಾವು ಭಾಗವಹಿಸಿಲ್ಲ. ಅದ್ರ ಜೊತೆಗೆ ನಾವೆಲ್ಲರೂ ಸೇರಿಕೊಂಡು ಒಂದು ನಿರ್ಣಯವನ್ನು ಮಾಡಿದ್ದೇವೆ. ಏನಂದರೆ ಆದಷ್ಟು ಶೀಘ್ರ, ಯಾಕಂದರೆ ಏನು ಕಾರ್ಯಕರ್ತರಲ್ಲಿ ಒಂದು ಸಣ್ಣ ಪುಟ್ಟ ಗೊಂದಲಗಳಿದ್ದಾವೆ, ಅದನ್ನೆಲ್ಲನೂ ಬಗೆಹರಿಸಬೇಕು. ಮತ್ತು ಮುಂದಿನ ಚುನಾವಣೆಗೆ ಒಂದು ಏನು ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗೆ ನಮ್ಮ ಕಾರ್ಯಕರ್ತರನ್ನ ಅಣಿಗೊಳಿಸೋದಕ್ಕೋಸ್ಕರ ನಾವು ಆದಷ್ಟು ಶೀಘ್ರದಲ್ಲಿಯೇ Bijapur ಜಿಲ್ಲಾ ಮಟ್ಟದ ಕಾರ್ಯಕರ್ತರು ಒಂದು ಬೃಹತ್ ಸಮಾವೇಶವನ್ನು ಮಾಡಬೇಕು ಅಂತಕ್ಕಂಥ ಅಭಿಪ್ರಾಯ ಇವತ್ತೆಲ್ಲ ನಮ್ಮ ನಾಯಕರಿಂದ ಬಂದಿದೆ.
ZPTP
ಅದನ್ನು ರಾಜ್ಯಾಧ್ಯಕ್ಷರ ಗಮನಕ್ಕೆ ತಂದು ರಾಜ್ಯಾಧ್ಯಕ್ಷರ ಡೇಟ್ ತಗೊಂಡು ಆದಷ್ಟು ಬೇಗ ಆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ ಅಂತಕ್ಕಂಥ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇವೆ. ಧನ್ಯವಾದ ಸರ್. ಇಲ್ಲಿಗೆ ಸರ್ ಒಂದೇ ನಿಮಿಷ, ನಾನು ಅಲ್ಲ ಒಂದೇ ನಿಮಿಷ, ನಾನು ದಯಮಾಡಿ ಈ ಮುಖಾಂತರ ನಾವೇನು ಎಲ್ಲ ನಾಯಕರುಗಳಲ್ಲಿ ಕೂತಿದ್ವಿ, ನಾವೆಲ್ಲರೂ ಕೂಡ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇವೆ.
ಏನಾದ್ರೂ ಜಿಲ್ಲಾ ಕೋರ್ ಕಮಿಟಿ ಏನಾದ್ರು ಕ್ರಮ ಕೈಗೊಳ್ಳುತ್ತಾ?
ಭಾರತೀಯ ಜನತಾ ಪಕ್ಷದ ಕರ್ನಾಟಕದ ಪಿತಾಮಹ ಯಾರು ಅಂದರು ಸನ್ಮಾನ್ಯ BS ಯಡಿಯೂರಪ್ಪನವರು. ಮತ್ತು ವಿಜೇಂದ್ರ ಒಬ್ಬ ವ್ಯಕ್ತಿ ಅಲ್ಲ, ವಿಜೇಂದ್ರ ಅವರು ಈ ರಾಜ್ಯದ ನಮ್ಮ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರು, ಸಾರಿ ರಾಜ್ಯಾಧ್ಯಕ್ಷರು.
ರಾಜ್ಯಾಧ್ಯಕ್ಷ
ಆ ಕಾರಣಕ್ಕೋಸ್ಕರ ಯಾರಾದರೂ ಕೂಡ ಕಿಡಿಗೇಡಿಗಳು ಅವರ ಫೋಟೋಗಳಿಗೆ ಚಪ್ಪಲಿ ಹಾರ ಹಾಕ್ತಕ್ಕಂಥದ್ದು, ಅವಮಾನ ಮಾಡ್ತಕ್ಕಂಥದ್ದನ್ನು ಭಾರತೀಯ ಜನತಾ ಪಕ್ಷ ಮತ್ತು ನಮ್ಮೆಲ್ಲ ನಾಯಕರುಗಳು ಉಗ್ರವಾಗಿ ಖಂಡಿಸ್ತೇವೆ. ಅದನ್ನು ತಕ್ಷಣ ಸಂಬಂಧಪಟ್ಟಂಥ ನಾಯಕರುಗಳೇನು ಅವರು ಅಭಿಮಾನಿಗಳು, ಫಾಲೋವರ್ಸ್ ಇದ್ದಾರೆ, ಅವ್ರಿಗೆ ಡೈರೆಕ್ಷನ್ಸ್ ಕೊಡಬೇಕು. ಈ ರೀತಿಯಾದಂಥ ಸಂಸ್ಕೃತಿ ನಮ್ಮ ಭಾರತೀಯ ಸಂಸ್ಕೃತಿ ಅಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ.
ಅವ್ರ ಫಾಲೋವರ್ಸ್ ಅಲ್ಲ ಸರ್, ನಿಮ್ ಬಿಜೆಪಿ ಪಾರ್ಟಿಯಲ್ಲಿರ್ತಕ್ಕಂಥ ಪ್ರಮುಖ ಹುದ್ದೆಯಲ್ಲಿರ್ತಕ್ಕಂಥ
ಅದನ್ನೆಲ್ಲಾನು ಕೂಡ ಪಕ್ಷದ ವರಿಷ್ಠರು ಅಬ್ಸರ್ವ್ ಮಾಡ್ತಾ ಇದ್ದೇವೆ, ಮಾಧ್ಯಮದವ್ರು ನೀವು ತೋರಿಸ್ತಾ ಇದ್ರಿ, ಅವೆಲ್ಲವೂ ಕೂಡ ವಿಡಿಯೋ ರೆಕಾರ್ಡ್ಸ್ಗಳನ್ನು ತರಿಸ್ಕೊಳ್ತಾ ಇದ್ದೀವಿ. ಅಂಥದ್ದು ಯಾವುದಾದ್ರೂ ಕೂಡ ಬಂದಿದ್ರೆ ಸಂಬಂಧಪಟ್ಟಂತೆ ಯಾರಾದರೂ ಅವ್ರ ಪದಾಧಿಕಾರಿಯಾಗಿದ್ದರೆ, ಖಂಡಿತವಾಗ್ಲೂ ಯಾರಾದರೂ ಕೂಡ ನಮ್ಮ ಪ್ರಾಥಮಿಕ ಸದಸ್ಯರಾಗಿದ್ದರೆ ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥ ಕೆಲಸ ಪಕ್ಷ ಮಾಡ್ತದೆ.
ಸರ್, ಈಗ ಕೋರ್ ಕಮಿಟಿಯಿಂದ ಈಗ
ನಿಮಿಷ ನೋಡಿ, ಪಕ್ಷದ ವರಿಷ್ಠರು ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ ನಾವಿಲ್ಲಿ ಏನು ಚರ್ಚೆ ಮಾಡ್ಲಿಕ್ಕೆ ಬರೋದಿಲ್ಲ.
ಒಳ್ಳೆ ಗಮನ
ನಾವಿವತ್ತು ಕರೆದಿರ್ತಕ್ಕಂಥದ್ದು ಒಂದೇ, ವರಿಷ್ಠರ ತೀರ್ಮಾನಕ್ಕೆ ನಮ್ಮ ಜಿಲ್ಲಾ ಕೋರ್ ಕಮಿಟಿ ಅನುಮೋದನೆ ಕೊಟ್ಟಿದ್ದೇವೆ. ಮುಂದೆ ವರಿಷ್ಠ ತೀರ್ಮಾನ ಮಾಡ್ತಾರೆ, ಏನು ಅವ್ರು ತಗೋಬೇಕು ಬೇಡವೋ ಮುಂದುವರ್ಸ್ಬೇಕು, ಅದ ವರಿಷ್ಠ
ಸರ್, ನಾ
ಅಲ್ಲ ಸರ್,
ಲೆವೆಲಲ್ಲಿ ಆಗೋ ಕೆಲಸ ಇಲ್ಲೆಲ್ಲ.
ನಾನು ಕೇಳಿದ್ದು ಸ್ಪಷ್ಟವಾಗಿ ಒಂದೇ ನಿಮಿಷ, ಒಂದ್ ನಿಮಿಷ.
ನಿಮ್ಮ ಅಭಿಪ್ರಾಯ ಇರ್ಲಾರ್ದೆ ಪಕ್ಷ ವರಿಷ್ಠ
ನಾ ಸ್ಪಷ್ಟ
ಖಂಡಿತವಾಗ್ಲೂ
ಹೇಳ್ತೇವೆ,
ಸರ್, ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ
ನೋಡ್ರಿ, ಅದು ನ್ಯಾಷನಲ್ ಲೆವೆಲ್ ನಡೀತಾ ಇರ್ತಕ್ಕಂಥದ್ದು, ನಮ್ಮ ಲೆವೆಲಲ್ಲಿ ಎಲ್ಲ ನಡೀತಾ ಇರೋದು ನಿಮಗೂ ಗೊತ್ತಿದೆ ಅದು.
ಹೇಳ್ರಿ ಹೇಳ್ರಿ ಹೇಳ್ರಿ. ಹಾ,
ನಾ ಸ್ಪಷ್ಟವಾಗಿ ಕೇಳ್ತೀನಿ.
ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀರಾ ನಾನು ಉದ್ದೇಶ.
ಒಳ್ಳೆ ವಿಷಯ ಗಮನ ಸೆಳೆದಿರ್ರಿ. ಎಲ್ಲ ಅಪೀಲ ಸೆಂಟ್ರಲ್ದಾಗ ಅವ್ರಿ. ನೀವೇನ್ ಹೇಳಿರ್ಲ ಗಮನ ಸೆಳೆದಿದ್ದನ್ನು ಮನಸ್ಸಿನಾಗ ಇಟ್ಟುಕೊಂಡು ನಾವು ರಾಷ್ಟ್ರೀಯ ನಾಯಕರ ಜೊತೆ ಮಾತಾಡ್ತೇವೆ, ಸೂಕ್ತ ನಿರ್ಣಯವನ್ನ ಮಾತಾಡ್ತೇವೆ.
Thank you.